ನಾನು ಚಿಕ್ಕ ಹುಡುಗನಾಗಿದ್ದಾಗ ಇದು ಹೇಳಲೇಬೇಕು ನಿಮಗೆ, ಏಕೆಂದರೆ ಹೈಸ್ಕೂಲು ನಾನು ಎಂಟನೇ ಕ್ಲಾಸ್ ಓದ್ತಾ ಇದ್ದೆ. ಹತ್ತನೇ ಕ್ಲಾಸಲ್ಲಿ ಈಗಿನ ಫೇಮಸ್ ಸ್ಟಾರ್ ರಜನಿಕಾಂತ್ ಅವರು ಹತ್ತನೇ ಕ್ಲಾಸು, ನಾನು ಎಂಟನೇ ಕ್ಲಾಸು. ಆಗಿನ ಕಾಲದಲ್ಲಿ ಹೈಸ್ಕೂಲಲ್ಲಿ ಉತ್ಸವ ಮಾಡ್ತಾಯಿದ್ರು, ಪ್ರೌಢಶಾಲೆ ಉತ್ಸವ. ಆ ಸಮಯದಲ್ಲಿ ನಾನು ಅವ್ರ ಜೊತೆ ಒಂದು ನಾಟಕ ಮಾಡಿದ್ದೆ, ಅದು ಹೇಳಲೇಬೇಕು, ಬೇಟೆ ಅಂತ ಒಂದು ನಾಟಕ. ರಾಮಕೃಷ್ಣ ಪರಮಹಂಸರು, ಶಾರದಾದೇವಿ ನಾಟಕ. ಇದರಲ್ಲಿ ರಜನಿಕಾಂತು ದೊಡ್ಡ ಬೇಟೆಗಾರನ ಪಾತ್ರ, ಅದರಲ್ಲಿ ನಾವು ಜೊತೆ ಅಸಿಸ್ಟೆಂಟು. ನಾನು ನಿಜವಾಗ್ಲೂ ಒಂದು ಹೆಮ್ಮೆಯ ವಿಷಯ ಹೇಳೋದಾದರೆ, ಇವತ್ತಿನ ಸೂಪರ್ ಸ್ಟಾರ್ ರಜನಿಕಾಂತ್ ಅವ್ರ ಜೊತೆ ನಾನು ಪ್ರಥಮ ಬಾರಿಗೆ ಬಣ್ಣ ಹಚ್ಚಿರೋದು ಫಸ್ಟು. ನನ್ನ ನಾಟಕ ಜೀವನವೂ ಸ್ಟಾರ್ಟ್ ಆಗಿದ್ದು ಅವಾಗಲಿಂದಲೇ. ಆ ರೀತಿಯಾಗಿ ನನ್ನ ನಾಟಕ ಜೀವನ ಪ್ರಾರಂಭ ಆಯಿತು. ಬಣ್ಣ ಅವತ್ತೇ ಹಚ್ಚಿದ್ದೆ. ಇವತ್ತು ನನಗೆ ಒಂಥರ ಖುಷಿ ಆಗ್ತಾಯಿದೆ, ಒಬ್ಬ ರಜನಿಕಾಂತ್ ಜೊತೆ ನಾನು ನಾಟಕ ಮಾಡಿದ್ದೀನಿ, ಅವ್ರ ಜೊತೆ ಬಣ್ಣ ಹಚ್ಚಿದ್ದೀನಿ. ಅದೇ ನನ್ನ ಪ್ರಥಮ ಪ್ರಯೋಗ ಅಂದರೆ ಖುಷಿ ಆಗ್ತಾಯಿದೆ.